ಮಹರ್ಷಿ ವಾಲ್ಮೀಕಿ ಅವರ ಮೊದಲ ಹೆಸರೇನು ಮತ್ತು ಮಹರ್ಷಿ ವಾಲ್ಮೀಕಿ ಅವರಿಗೆ ಮಹರ್ಷಿ ವಾಲ್ಮೀಕಿ ಎಂದು ಹೆಸರು ಹೇಗೆ ಬಂತು ಮತ್ತು ಮಹರ್ಷಿ ವಾಲ್ಮೀಕಿ ಅವರಿಗೆ ರಾಮಾಯಣ ಬರೆಯಲು ಸಹಾಯ ಮಾಡಿದವರು ಯಾರು, ಇನ್ನು ಹಲವಾರು ಮಾಹಿತಿಗಳನ್ನು ತಿಳಿಸಿಕೊಡುತ್ತೇನೆ ಈ ವಿಡಿಯೋದಲ್ಲಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡಿ. ಮಹರ್ಷಿ ವಾಲ್ಮೀಕಿ ಅವರ ಮೊದಲ ಹೆಸರು ರತ್ನಾಕರ. ರತ್ನಾಕರ್ ಅವರು ಕ್ರಿಸ್ತಪೂರ್ವ 500ರಲ್ಲಿ ಅಶ್ವಿನಿ ತಿಂಗಳ ಶರತ್ಕಾಲದ ಹುಣ್ಣಿಮೆಯಂದು ಜನಿಸಿದ್ದಾರೆ. ರತ್ನಾಕರ್ ಅವರ ತಂದೆಯ ಹೆಸರು ಪ್ರಚೇತ. ರತ್ನಾಕರ್ ಅವರು ಒಮ್ಮೆ ಅವರ ಗೆಳೆಯರೊಂದಿಗೆ ಕಾಡಿನಲ್ಲಿ ಆಟವಾಡುತ್ತಿದ್ದರು. ರತ್ನಾಕರ್ ಅವರು ಮನೆಯ ದಾರಿಯನ್ನು ಮರೆತು ಬಿಡುತ್ತಾರೆ. ರತ್ನಾಕರ್ ಆಗ ಚಿಕ್ಕವನಾಗಿದ್ದನು. ರತ್ನಾಕರನು ಅಲ್ಲಿಯೇ ಮರದ ಕೆಳಗೆ ಕುಳಿತುಕೊಂಡು ಅಳುತ್ತಿದ್ದನು. ಅಲ್ಲಿಗೆ ಬಂದ ಒಬ್ಬ ಬೇಟೆಗಾರ ರತ್ನಾಕರನನ್ನು ಕಂಡು, ಏಕೆ ಅಳುತ್ತಿದ್ದೀಯಾ ಮಗು ಎಂದು ಕೇಳಿದನು. ಆಗ ರತ್ನಾಕರನು ಏನನ್ನೂ ಹೇಳದೆ ಸುಮ್ಮನೆ ಅಳುತ್ತಿದ್ದನು. ಆಗ ಬೇಟೆಗಾರನು ತಮ್ಮ ಮನೆಗೆ ಕರೆದುಕೊಂಡು ಒಯ್ಯುತ್ತಾನೆ. ರತ್ನಾಕರನು ಅವರ ಬಳಿಯೇ ಇದ್ದು ಬೆಳೆದು ದೊಡ್ಡವನಾಗುತ್ತಾನೆ ಮತ್ತು ಮದುವೆ ಕೂಡ ಆಗುತ್ತದೆ. ರತ್ನಾಕರನಿಗೆ 3 ಜನ ಮಕ್ಕಳು ಕೂಡ ಇರುತ್ತಾರೆ. ರತ್ನಾಕರನು ಬೇಟೆಯಾಡಲು ಕಾಡಿಗೆ ಹೋಗುತ್ತಾನೆ. ಆದರೆ ಮಳೆ ಇಲ್ಲದ ಕಾರಣ ಭೂಮಿಯು ಬರಡಾಗಿತ್ತು. ಅದಕ್ಕೆ ಪ್ರಾಣಿ ಪಕ್ಷಿಗಳು ಯಾವುವೂ ಕೂಡ ಅವನಿಗೆ ಸಿಗುವುದಿಲ್ಲ. ಬೇಸತ್ತು ಒಂದು ಮರದ ಮೇಲೆ ಕುಳಿತುಕೊಂಡನು. ಅದೇ ದಾರಿಯಿಂದ ಒಬ್ಬ ವ್ಯಕ್ತಿ ಎತ್ತಿನ ಬಂಡಿಯಲ್ಲಿ ಆಹಾರ ಧಾನ್ಯವನ್ನು ಒಯ್ಯುತ್ತಿದ್ದನು. ಮೊದಲೇ ಹಸಿವಿನಿಂದ ಪರದಾಡುತ್ತಿದ್ದ ರತ್ನಾಕರನು ದುರಾಸೆ ಹುಟ್ಟಿಕೊಂಡಿತ್ತು. ರತ್ನಾಕರನು ಚೂರಿ ಹಿಡಿದುಕೊಂಡು ಆ ವ್ಯಕ್ತಿಯನ್ನು ಬೆದರಿಸಿ ಆಹಾರವನ್ನು ಕಸಿದುಕೊಳ್ಳುತ್ತಾನೆ. ಆಗ ರತ್ನಾಕರನು ತನ್ನಷ್ಟಕ್ಕೆ ತಾನು ಅಂದುಕೊಳ್ಳುತ್ತಾನೆ, ಯಾವುದೇ ಕಷ್ಟವಿಲ್ಲದ ಇಷ್ಟೊಂದು ಧಾನ್ಯ ಸಿಕ್ಕಿದೆ, ಈಗ ದಿನನಿತ್ಯವೂ ನಾನು ಇದೇ ಕೆಲಸವನ್ನು ಮಾಡುತ್ತೇನೆ ಎಂದು ಅಂದುಕೊಳ್ಳುತ್ತಾನೆ. ರತ್ನಾಕರನು ಕಾಡಿನ ರಸ್ತೆಯಲ್ಲಿ ಯಾರಾದರೂ ಹೊರಟರೆ ಅವರನ್ನು ಬೆದರಿಸಿ ಅವರ ಬಳಿ ಏನೇ ಇದ್ದರೂ ಕಸಿದುಕೊಂಡು ಬಿಡುತ್ತಿದ್ದನು. ಹೀಗೆಯೇ ದಿನನಿತ್ಯವೂ ದರೋಡೆ ಮಾಡುತ್ತಿದ್ದ ರತ್ನಾಕರನು. ಹೀಗೆ ಒಂದು ದಿನ ಅದೇ ಕಾಡಿನ ರಸ್ತೆಯಿಂದ ನಾರದ ಮುನಿಯವರು ಬರುತ್ತಿದ್ದರು. ರತ್ನಾಕರನು ನಾರದ ಮುನಿಯವರನ್ನು ಕಂಡು ರತ್ನಾಕರನು ನಾರದ ಮುನಿಯನ್ನು ಚಾಕುವನ್ನು ತೋರಿಸಿ, ನಿನ್ನ ಬಳಿ ಏನಿದೆ ಎಲ್ಲವನ್ನೂ ನನಗೆ ಕೊಡು ಎಂದು ರತ್ನಾಕರನು ನಾರದ ಮುನಿಗೆ ಕೇಳುತ್ತಾನೆ. ಆಗ ನಾರದ ಮುನಿಯವರು ಹೇಳುತ್ತಾರೆ, ನನ್ನ ಬಳಿ ಈ ತಂಬೂರಿಯನ್ನು ಬಿಟ್ಟು ನನ್ನ ಬಳಿ ಏನೂ ಇಲ್ಲ ಎಂದು ಹೇಳುತ್ತಾರೆ. ನಾರದ ಮುನಿಯವರು ರತ್ನಾಕರನನ್ನು ಕೇಳುತ್ತಾರೆ, ನೀನು ಇಷ್ಟೊಂದು ದರೋಡೆಯನ್ನು ಏಕೆ ಮಾಡುತ್ತಿದ್ದೀಯಾ ಎಂದು ನಾರದ ಮುನಿಯವರು ಕೇಳುತ್ತಾರೆ. ಆಗ ರತ್ನಾಕರನು ಹೇಳುತ್ತಾನೆ, ನಾನು ನನ್ನ ಕುಟುಂಬಕ್ಕಾಗಿ ದರೋಡೆ ಮಾಡುತ್ತೇನೆ ಎಂದು ರತ್ನಾಕರನು ನಾರದ ಮಹರ್ಷಿಯವರಿಗೆ ಹೇಳುತ್ತಾರೆ. ಆಗ ನಾರದ ಮಹರ್ಷಿಯವರು ಹೇಳುತ್ತಾರೆ, ನೀನು ಮಾಡಿದ ಪಾಪವನ್ನು ನಿನ್ನ ಕುಟುಂಬ ಸಮವಾಗಿ ಹಂಚಿಕೊಳ್ಳುತ್ತಾ ಎಂದು ನಾರದ ಮಹರ್ಷಿಯವರು ಕೇಳುತ್ತಾರೆ. ರತ್ನಾಕರನು ಹೇಳುತ್ತಾನೆ, ನಾನು ದರೋಡೆ ಮಾಡುತ್ತಿರುವುದೇ ಅವರಿಗಾಗಿ, ಅವರು ನಾ ಮಾಡಿದ ಪಾಪವನ್ನು ಅವರು ಕೂಡ ಸಮನಾಗಿ ಹಂಚಿಕೊಳ್ಳುತ್ತಾರೆ ಎಂದು ರತ್ನಾಕರನು ನಾರದ ಮಹರ್ಷಿಯವರಿಗೆ ಹೇಳುತ್ತಾರೆ. ಆಗ ನಾರದ ಮಹರ್ಷಿಯವರು ನಸು ನಗುತ್ತಾ ರತ್ನಾಕರನಿಗೆ ಹೇಳುತ್ತಾರೆ, ನೀನು ಹೋಗಿ ಒಂದು ಮಾತು ನಿನ್ನ ಕುಟುಂಬಕ್ಕೆ ಕೇಳು, ನಾನು ಮಾಡಿದ ಪಾಪದಲ್ಲಿ ನೀನು ಅರ್ಧ ಪಾಪವನ್ನು ನೀನು ಹಂಚಿಕೊಳ್ಳುತ್ತೀಯಾ ಎಂದು ಕೇಳಲು ಹೇಳಿದನು. ನೀನು ಕೇಳಿಕೊಂಡು ಬಾ, ನಾನು ಇಲ್ಲಿಯೇ ಇರುತ್ತೇನೆ ಎಂದು ನಾರದ ಮಹರ್ಷಿಯವರು ಹೇಳುತ್ತಾರೆ. ಆಗ ರತ್ನಾಕರನು ಕುಟುಂಬಕ್ಕೆ ಕೇಳಲು ಹೊರಟನು. ಆಗ ರತ್ನಾಕರನಿಗೆ ಅನಿಸುತ್ತದೆ, ನಾನು ಹೋದ ಮೇಲೆ ಇವನು ತಪ್ಪಿಸಿಕೊಂಡರೆ? ಅದಕ್ಕೆ ರತ್ನಾಕರನು ನಾರದ ಮಹರ್ಷಿಯವರಿಗೆ ಒಂದು ಮರಕ್ಕೆ ಕಟ್ಟಿ ಹಾಕುತ್ತಾರೆ. ಅನಂತರ ಮನೆಗೆ ಹೋಗುತ್ತಾರೆ. ಮನೆಗೆ ಹೋಗಿ ತನ್ನ ಕುಟುಂಬಕ್ಕೆ ಕೇಳುತ್ತಾನೆ, ನಾನು ಮಾಡಿದ ಪಾಪವನ್ನು ನೀನು ಅರ್ಧವಷ್ಟು ಪಾಪವನ್ನು ನೀವು ಹಂಚಿಕೊಳ್ಳುತ್ತೀರಾ ಎಂದು ರತ್ನಾಕರನು ತನ್ನ ಹೆಂಡತಿಗೆ ಕೇಳುತ್ತಾನೆ. ಆಗ ಅವನ ಹೆಂಡತಿ ಹೇಳುತ್ತಾಳೆ, ನೀನು ಮಾಡಿದ ಪಾಪವನ್ನು ನಾವೇಕೆ ಅನುಭವಿಸಬೇಕು? ನೀನು ಮಾಡಿದ ಪಾಪವನ್ನು ನೀ ತಾನೇ ಅನುಭವಿಸಬೇಕು ಎಂದು ಹೇಳಿದ ತಕ್ಷಣ ರತ್ನಾಕರನಿಗೆ ತುಂಬ ದುಃಖವಾಗುತ್ತದೆ. ಆಗ ತಕ್ಷಣವೇ ನಾರದ ಮಹರ್ಷಿಯವರ ಬಳಿ ಹೋಗುತ್ತಾನೆ. ನಾರದ ಮಹರ್ಷಿಯವರ ಬಳಿ ಹೋಗಿ ರತ್ನಾಕರನು ನಾರದ ಮಹರ್ಷಿಯವರನ್ನು ಹಗ್ಗವನ್ನು ಬಿಚ್ಚುತ್ತಾನೆ ಮತ್ತು ಅಲ್ಲಿಯೇ ಕುಂತು ನಾರದ ಮಹರ್ಷಿಯವರಿಗೆ ಕ್ಷಮೆಯಾಚಿಸುತ್ತು ಕೇಳುತ್ತಾನೆ. ರತ್ನಾಕರನು ನಾರದ ಮಹರ್ಷಿಯವರಿಗೆ ಕೇಳುತ್ತಾನೆ, ನಾನು ಮಾಡಿದ ಪಾಪವನ್ನು ಹೇಗಾದರೂ ಮಾಡಿ ಸರಿಪಡಿಸಿ ಎಂದು ರತ್ನಾಕರನು ನಾರದ ಮಹರ್ಷಿಯವರಿಗೆ ಕೇಳುತ್ತಾನೆ. ಆಗ ನಾರದ ಮಹರ್ಷಿಯವರು ಹೇಳುತ್ತಾರೆ, ನೀನು ಇದೇ ಜಾಗದಲ್ಲಿ ಕುಳಿತುಕೊಂಡು ರಾಮನ ಜಪ ಮಾಡು ಎಂದು ನಾರದ ಮಹರ್ಷಿಯವರು ರತ್ನಾಕರರಿಗೆ ಹೇಳುತ್ತಾರೆ. ರತ್ನಾಕರನು ರಾಮನ ಜಪವನ್ನು ಮಾಡಲು ಎಷ್ಟು ಬಾರಿ ಪ್ರಯತ್ನ ಪಟ್ಟರೂ ರಾಮನ ಹೆಸರು ಬರಲೇ ಇಲ್ಲ. ಆಗ ನಾರದ ಮಹರ್ಷಿಯವರು ಹೇಳುತ್ತಾರೆ, ನೀನು ಮರ ಮರ ಎಂದು ಜಪ ಮಾಡು, ನಿನ್ನ ಮನ ಶುದ್ಧಿ ಆದ ಮೇಲೆ ರಾಮ ರಾಮ ಎಂದು ಹೇಳಲು ಬರುತ್ತದೆ ಎಂದು ಹೇಳಿ ಹೊರಟು ಹೋದನು ನಾರದ ಮಹರ್ಷಿಯವರು. ಆಗ ರತ್ನಾಕರ್ ಅವರು ಮರ ಮರ ಎಂದು ಜಪ ಮಾಡಲು ಶುರು ಮಾಡಿದರು. ಹೀಗೆ ವರ್ಷಗಳು ಕಳೆದವು. ಮರದ ಬದಲು ರಾಮ ರಾಮ ಎಂದು ಜಪ ಮಾಡಲು ಶುರು ಮಾಡಿದರು. ಅವರ ಮೈತುಂಬ ಹುತ್ತವು ಬೆಳೆದಿತ್ತು. ಹೀಗೆ ಒಂದು ದಿನ ಅದೇ ಕಾಡಿನ ರಸ್ತೆಯಲ್ಲಿ ನಾರದ ಮಹರ್ಷಿಯವರು ಹೊರಟಿದ್ದರು. ಅವರ ಕಿವಿಗೆ ರಾಮ ರಾಮ ಎಂದು ಶಬ್ದವು ಕೇಳಿಸಿತ್ತು. ಯಾವ ದಿಕ್ಕಿನಿಂದ ಶಬ್ದವು ಕೇಳಿಸುತ್ತೋ ಅದೇ ದಿಕ್ಕಿಗೆ ನಾರದ ಮಹರ್ಷಿಯವರು ಹೋಗುತ್ತಾರೆ.
ಅಲ್ಲಿ ಒಂದು ಹುತ್ತವು ಕಾಣಿಸುತ್ತದೆ. ಆ ಹುತ್ತದಿಂದ ಆ ಶಬ್ದವು ಕೇಳಿಸುತ್ತಿರುತ್ತದೆ. ಆಗ ನಾರದ ಮಹರ್ಷಿಯವರಿಗೆ ನೆನಪಾಗುತ್ತದೆ, ಇವನು ರತ್ನಾಕರ ಎಂದು. ಆಗ ನಾರದ ಮಹರ್ಷಿಯವರು ರತ್ನಾಕರನನ್ನು ಕರೆಯುತ್ತಾರೆ. ಆಗ ರತ್ನಾಕರನು ಕಣ್ಣು ಬಿಡುತ್ತಾನೆ ಮತ್ತು ಹುತ್ತವನ್ನು ಒಡೆದು ಹೊರಗೆ ಬರುತ್ತಾನೆ. ನಾರದ ಮುನಿಯವರು ಹೇಳುತ್ತಾರೆ, ನಿನ್ನ ಮನ ಶುದ್ಧಿಯಾಗಿದೆ, ಇನ್ನ ಮೇಲೆ ನೀನು ಹೆಸರ ವಾಲ್ಮೀಕಿ ಎಂದು ಹೇಳುತ್ತಾರೆ. ವಾಲ್ಮೀಕಿ ಎಂದರೆ ಸಂಸ್ಕೃತಿಯಲ್ಲಿ ಹುತ್ತ ಎಂದರ್ಥ. ಹುತ್ತವನ್ನು ಒಡೆದು ಬಂದಿದ್ದರಿಂದ ವಾಲ್ಮೀಕಿ ಎಂದು ಹೆಸರು ಬಂತು. ಮಹರ್ಷಿ ವಾಲ್ಮೀಕಿಯವರು ತಮಸಾ ನದಿ ತೀರದಲ್ಲಿ ತನ್ನದೇ ಆದ ಒಂದು ಆಶ್ರಮವನ್ನು ಮಾಡಿಕೊಂಡು ತನ್ನ ಶಿಷ್ಯರೊಂದಿಗೆ ವಾಸಿಸಲು ತೊಡಗಿದರು. ಹೀಗೆ ಒಂದು ದಿನ ನಾರದ ಮಹರ್ಷಿಯವರು ಮಹರ್ಷಿ ವಾಲ್ಮೀಕಿಯವರ ಆಶ್ರಮಕ್ಕೆ ಬರುತ್ತಾರೆ. ಬಂದು ವಾಲ್ಮೀಕಿಯವರು ಮತ್ತು ಅವರ ಶಿಷ್ಯರೊಂದಿಗೆ ಶ್ರೀರಾಮನ ಕಥಾ ಅಲ್ಪ ಸ್ವಲ್ಪವನ್ನು ಹೇಳಿ ಹೋಗುತ್ತಾರೆ. ನಾರದ ಮಹರ್ಷಿಯವರು ಶ್ರೀರಾಮನ ಚರಿತ್ರೆಯನ್ನು ಕೇಳಿ ವಾಲ್ಮೀಕಿಯವರು ಮನಸ್ಸು ಸಂಪೂರ್ಣವಾಗಿ ಕರಗಿತು. ಒಂದು ದಿನ ಮಹರ್ಷಿ ವಾಲ್ಮೀಕಿಯವರು ಮಧ್ಯಾಹ್ನದ ಸ್ನಾನವನ್ನು ಮಾಡಲು ತಮಸಾ ನದಿಗೆ ಹೋದರು. ಸ್ನಾನ ಮಾಡಿ ಮರಳಿ ಬರುವಾಗ ಅವರಿಗೆ ಎರಡು ಜೋಡಿ ಕ್ರೌಂಚ ಪಕ್ಷಿಗಳು ಕಾಣಿಸಿದವು. ಅವೆರಡು ಬಹಳಷ್ಟು ಮುದ್ದಾಗಿದ್ದವು. ತಮ್ಮ ಪ್ರೇಮ ವಿಲಾಪದಲ್ಲಿ ಮುಳುಗಿದ್ದವು. ಅಷ್ಟರಲ್ಲಿ ಒಂದು ಬಾಣ ವೇಗದಲ್ಲಿ ಬಂದು ಗಂಡು ಕ್ರೌಂಚ ಪಕ್ಷಿಗೆ ಚುಚ್ಚಿತು. ಅದು ಸ್ಥಳದಲ್ಲಿಯೇ ಸಾವನ್ನಪ್ಪಿತು. ಕಣ್ಣೆದುರು ಗಂಡನ ಸಾವನ್ನು ನೋಡಿ ಹೆಣ್ಣು ಕ್ರೌಂಚ ಪಕ್ಷಿ ಕೂಡ ಎದೆ ಒಡೆದುಕೊಂಡು ಸತ್ತಿತು. ಈ ದೃಶ್ಯವನ್ನು ನೋಡಿ ಮಹರ್ಷಿ ವಾಲ್ಮೀಕಿಯವರಿಗೆ ಮನಸ್ಸು ಬಹಳಷ್ಟು ಕರಗಿತು. ಅವರು ಆ ಬಾಣವನ್ನು ಬಿಟ್ಟ ಬೇಡನಿಗೆ ಬಹಳಷ್ಟು ಬೈದರು. ಆದರೆ ಆಗ ಅವರ ಬಾಯಿಂದ ಬಂದ ಮಾತುಗಳು ಛಂದಸ್ಸಿನ ಶ್ಲೋಕ ರೂಪದಲ್ಲಿದ್ದವು. ಅದೇ ಕೊರಗಿನಲ್ಲಿ ಅವರು ಆಶ್ರಮಕ್ಕೆ ಬಂದರು. ಅವರು ಆಶ್ರಮಕ್ಕೆ ಬಂದು ವಿಶ್ರಾಂತಿಸಿಕೊಳ್ಳುತ್ತಿದ್ದರು. ಸಂಜೆಯಾಗಿ ಸೂರ್ಯಾಸ್ತದ ಸಮಯವಾಗಿತ್ತು. ಅದೇ ಸಮಯದಲ್ಲಿ ಸೃಷ್ಟಿಕರ್ತ ಬ್ರಹ್ಮದೇವನು ಅವರ ಆಶ್ರಮದಲ್ಲಿ ಪ್ರತ್ಯಕ್ಷರಾಗುತ್ತಾರೆ. ಕರುಣಾಮಯಿಯಾದ ಹೃದಯವಂತರಾದ ವಾಲ್ಮೀಕಿ ಮಹರ್ಷಿಗಳಿಗೆ ಶ್ರೀರಾಮಚರಿತೆ ಸಂಪೂರ್ಣವಾಗಿ ಕಾಣುವಂತೆ ಅನುಗ್ರಹಿಸುತ್ತಾರೆ. ಅನಂತರ ವಾಲ್ಮೀಕಿ ಮಹರ್ಷಿಯವರು ಶ್ರೀರಾಮಚರಿತ್ರೆಯನ್ನು ರಾಮಾಯಣ ಎಂಬ ಹೆಸರಿನಿಂದ ಕಾವ್ಯ ರೂಪದಲ್ಲಿ ರಚಿಸಿದರು. ಇದುವೇ ಮಹರ್ಷಿ ವಾಲ್ಮೀಕಿಯವರ ಜೀವನದ ಚರಿತ್ರೆಯಾಗಿದೆ. ನಮಸ್ಕಾರ.